ತುಮಕೂರು ದೊಡ್ಡ ಆಸ್ಪತ್ರೆಯಲ್ಲಿ ಡೈಲಿ ಎಷ್ಟು ಹೆರಿಗೆಗಳಾಗ್ತವೆ ಗೊತ್ತಾ?
ನನ್ನ ಟಾರ್ಗೆಟ್ ಎರಡೇ. ಇಲ್ಲ, ಇದು ಕಹಿ ನೆನಪುಗಳಿರುತ್ತೆ.
ಅದರಲ್ಲಿ ಸಿಜೇರಿಯನ್ ಎಷ್ಟು, ನಾರ್ಮಲ್ ಹೆರಿಗೆಗಳೆಷ್ಟು?
ನಾವು ಒಳ್ಳೆಯದು ಮಾಡಿದ್ದೀವಿ.
ಜಿಲ್ಲಾಸ್ಪತ್ರೆಗೆ ಪ್ರತಿದಿನ ಬರುವ ರೋಗಿಗಳ ಸಂಖ್ಯೆ ಕೇಳಿದ್ರೆ ಗಾಬರಿ ಆಗುತ್ತೆ.
ರೀತಿ ಸ್ಟ್ರಗಲ್ ಅನಿಸಿದೆ?
ಇಲ್ಲ, ಸವಾಲ್ ಅಂದರೆ ಇದು ಏನು, ಬಡ ಅಥವಾ ಅಮಾಯಕ ಪೇಷಂಟ್ ಬಂದ್ರೂ ಅದಕ್ಕೆ ತಕ್ಕ ಅದಕ್ಕೆ ಸೇವೆ ಸಿಗಬೇಕು.
ಆಸ್ಪತ್ರೆಯಲ್ಲಿನ ಹೆರಿಗೆ ವಾರ್ಡ್ನಲ್ಲಿನ ಲಂಚಬಾಕತನ, ಬ್ರೋಕರ್ಗಳ ಹಾವಳಿ, ಖಾಸಗಿ ಆಂಬ್ಯುಲೆನ್ಸ್ಗಳ ದಂಧೆಗೆ ಕಡಿವಾಣ ಹಾಕ್ತಾರಂತೆ ಹೊಸ ಡಿಸ್ಟಿಕ್ ಸರ್ಜನ್.
ಹೆರಿಗೆ ವಾರ್ಡಲ್ಲಿ ಒಂದಷ್ಟು
ಅಲ್ಲಿ ನ್ಯೂನತೆ ಇರಬಹುದು.
ಬ್ರೋಕರ್ಗಳ ಹಾವಳಿ,
ಹಳೆ DSಗಳು ಇರುವಾಗ ನಾನು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ
ಖಾಸಗಿ ಆಂಬ್ಯುಲೆನ್ಸ್ಗಳ ದರ್ಬಾರು ಜಿಲ್ಲಾಸ್ಪತ್ರೆ.
ಆ ಥರ ನನ್ನ ಗಮನಕ್ಕೆ ಬಂದೆ.
ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಸರ್ಜನ್ ಆಗಿ ಬಂದ್ರಂತೆ ಡಾಕ್ಟರ್ ಅಸ್ಕರ್ ಬೇಗ್.
ನಾನು ಸೀನಿಯರ್ ಇದ್ದೀನಿ, 25 ವರ್ಷ ಸರ್ವಿಸ್ ಆಗಿದೆ.
ಇದು ನೂತನ ಸರ್ಜನ್ ಅಸ್ಗರ್ ಕಂಡ ಕನಸು ಕಂಡ್ರೋ.
ಅದೇ ನಮ್ಮ ಆಸೆ, ಅದೇ ನಮ್ಮ ಉದ್ದೇಶ.
ನಿರೀಕ್ಷಿಸಿ ಡಾಕ್ಟರ್ ಅಸ್ಕರ್ ಬೇಗ್ ಕನಸು ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ.